ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ರತಿ ವಾರ ತಮಗೆ ಒಂದು ವರದಿಯನ್ನು ಸಲ್ಲಿಸುವ ಹಾಗೆ ಮತ್ತು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಬಗ್ಗೆ ಪ್ರತಿಯೊಂದು ಅಧ್ಯಾಯಗಳ ತಮಗೆ ಹೇಳುವ ಹಾಗೆ ಇವತ್ತಿನ ದಿನ ಮುಂದಿನ ಅಧ್ಯಾಯ ಅಂದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಮುಂದಿನ ಅಧ್ಯಾಯ ಇವತ್ತು ಹೇಳೋದೇನೆಂದರೆ ಹದಿನೇಳನೇ ಅಧ್ಯಾಯ ಇವತ್ತು ನಾವು ನಾವೆಲ್ಲ ನೋಡೋಣ. ಈ ಹದಿನೇಳನೇ ಅಧ್ಯಾಯದಲ್ಲಿ ಏನಿದೆ ಅನ್ನೋದನ್ನು ನಾವೆಲ್ಲ ಸವಿಸ್ತಾರವಾಗಿ ನೋಡೋಣ ಮತ್ತು ಯಾವ ಪ್ರಕರಣದ ಪ್ರಾರಂಭದಿಂದ ಈ ಒಂದು ಅಧ್ಯಾಯ ಪ್ರಾರಂಭ ಆಗ್ತದೆ ಅನ್ನೋದನ್ನು ಇವತ್ತು ನೋಡೋಣ ಬಂಧುಗಳೇ. ಇಲ್ಲಿ ಅಂಗ್ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಹದಿನೇಳನೇ ಅಧ್ಯಾಯದಲ್ಲಿ ಏನು ಹೇಳಿದೆ ಅಂದರೆ ಸಂಕೀರ್ಣ ಅಂತಕ್ಕಂಥ ಅಧ್ಯಾಯ ಇದೆ. ಈ ಅಧ್ಯಾಯ ತೊಂಬತ್ತಾರರ ಪ್ರಕರಣದ ಮೂಲಕ ಪ್ರಾರಂಭ ಆಗ್ತದೆ. ಇತರ ಕಾನೂನುಗಳ ಅನ್ವಯಕ್ಕೆ ಪ್ರತಿಷೇಧ ಇಲ್ಲ. ಇಲ್ಲಿ ಈ ಅಧಿನಿಯಮದ ಉಪಬಂಧಗಳು ತತ್ಕಾಲದಲ್ಲಿ ಜಾರಿಯಲ್ಲಿರುವ ಯಾವುದೇ ಇತರೆ ಕಾನೂನಿನ ಉಪಬಂಧಗಳ ಜೊತೆಗೆ ಇರತಕ್ಕದ್ದೇ ಹೊರತು ಅವುಗಳನ್ನು ಕುಂಠಿತಗೊಳಿಸುವಂತೆ ಇಲ್ಲ. ಇನ್ನು ತೊಂಬತ್ತೇಳನೇ ಅಧ್ಯಾಯ ಏನು ಹೇಳ್ತಂದ್ರೆ ಸದ್ಭಾವನೆಯಿಂದ ಕೈಗೊಂಡ ಕ್ರಮಕ್ಕೆ ರಕ್ಷಣೆ. ಈ ಅಧಿನಿಯಮದ ಅಥವಾ ಇದರ ಮೇರೆಗೆ ರಚಿಸಿದ ಯಾವುದೇ ನಿಯಮಗಳಿಗೆ ಅನುಸಾರವಾಗಿ ಸದ್ಭಾವನೆಯಿಂದ ಮಾಡಿದ ಅಥವಾ ಮಾಡಲು ಉದ್ದೇಶಿಸಿರುವ ಯಾವುದೇ ಕಾರ್ಯದ ಬಗ್ಗೆ ಅಥವಾ ಸಮುಚಿತ ಸರ್ಕಾರದ ವಿರುದ್ಧ ಅಥವಾ ಸಮುಚಿತ ಸರ್ಕಾರದ ಯಾರೇ ಅಧಿಕಾರಿ ಅಧಿಕಾರಿಯ ಅಥವಾ ಚೀಫ್ ಕಮಿಷನರ್ ಅಥವಾ ಸ್ಟೇಟ್ ಕಮಿಷನರ್ ಈ ಯಾರೇ ಅಧಿಕಾರಿಯ ಅಥವಾ ನೌಕರನ ವಿರುದ್ಧ ಯಾವುದೇ ದಾವೆಯನ್ನು, ಪ್ರಾಸಿಕ್ಯೂಷನನ್ನು ಅಥವಾ ಇತರ ಕಾನೂನು ವ್ಯವಹಾರಗಳನ್ನು ಹೂಡಲು ಅವಕಾಶವಿರತಕ್ಕದ್ದಲ್ಲ. ತೊಂಬತ್ತೆಂಟನೇ ಪ್ರಕರಣ ಏನು ಹೇಳ್ತಂದ್ರೆ ತೊಂದರೆಗಳನ್ನು ನಿವಾರಿಸಲು ಅಧಿಕಾರ. ಇದರಲ್ಲಿ ಒಂದನೇದು ಏನು ಹೇಳ್ತಂದ್ರೆ ಈ ಅಧಿನಿಯಮದ ಉಪಬಂಧಗಳನ್ನು ಜಾರಿಗೊಳಿಸುವಾಗ ಯಾವುದೇ ತೊಂದರೆಗಳನ್ನು ಉದ್ಭವಿಸಿದರೆ ಕೇಂದ್ರ ಸರ್ಕಾರವು ರಾಜ್ಯಪತ್ರದಲ್ಲಿ ಆದೇಶವನ್ನು ಪ್ರಕಟಿಸುವ ಮೂಲಕ ತೊಂದರೆಯನ್ನು ನಿವಾರಿಸಲು ಅವಶ್ಯವೆಂದು ಅಥವಾ ಸರಿ ಎಂದು ಕಂಡುಬರಬಹುದಾದಂತಹ ಈ ಅಧಿನಿಯಮದ ಉಪಬಂಧಗಳಿಗೆ ಅಸಂಗತವಲ್ಲದಂತಹ ಉಪಬಂಧಗಳನ್ನು ರಚಿಸಬಹುದು. ಪರಂತು ಈ ಅಧಿನಿಯಮವು ಪ್ರಾರಂಭವಾದ ದಿನಾಂಕದಿಂದ ಎರಡು ವರ್ಷಗಳ ಅವಧಿ ಮುಕ್ತಾಯವಾದ ತರುವಾಯ ಯಾವುದೇ ಅಂಥ ಆದೇಶವನ್ನು ಮಾಡತಕ್ಕದ್ದಲ್ಲ. ಇನ್ನು ಇದರಲ್ಲಿ ಎರಡನೇದು ಅಂದರೆ ತೊಂಬತ್ತೆಂಟರಲ್ಲಿ ಎರಡನೇ ಎರಡನೇದೇನಂತಂದರೆ, ಈ ಪ್ರಕರಣದ ಮೇರೆಗೆ ರಚಿಸಿದ ಪ್ರತಿಯೊಂದು ಆದೇಶವನ್ನು ಅದನ್ನು ರಚಿಸಿದ ತರುವಾಯ ಆದಷ್ಟು ಬೇಗನೆ ಅದನ್ನು ಸಂಸತ್ತಿನ ಉಭಯ ಸದನಗಳ ಮುಂದೆ ಇಡತಕ್ಕದ್ದು. ಇನ್ನು ತೊಂಬತ್ತೊಂಬತ್ತನೇ ಪ್ರಕರಣ ಏನಂತಂದರೆ, ಅನುಸೂಚಿತ ಅನುಸೂಚಿಯನ್ನು ತಿದ್ದುಪಡಿ ಮಾಡುವುದಕ್ಕೆ ಅಧಿಕಾರ. ಇದರಲ್ಲಿ ಒಂದನೇದು ಏನಂತಂದರೆ, ಸಮುಚಿತ ಸರ್ಕಾರವು ಮಾಡಿದ ಶಿಫಾರಸುಗಳ ಮೇಲೆ ಅಥವಾ ಅನ್ಯಥಾ ಅನುಸೂಚಿಗಳ ಅನುಸೂಚಿಯನ್ನು ಮತ್ತು ಹೊರಡಿಸಿರುವ ಯಾವುದೇ ಅಧಿಸೂಚನೆಯನ್ನು ತಿದ್ದುಪಡಿ ಮಾಡುವುದು ಅವಶ್ಯಕವೆಂದು ಅಥವಾ ವಿಹಿತವೆಂದು ಕೇಂದ್ರ ಸರ್ಕಾರಕ್ಕೆ ಮನವರಿಕೆಯಾದರೆ ಅದು ತಿದ್ದುಪಡಿ ಮಾಡುವುದು ಅವಶ್ಯಕತೆವೆಂದು ಅಧಿಸೂಚನೆಯ ಮೂಲಕ ಅನುಸೂಚಿಯನ್ನು ತಿದ್ದುಪಡಿ ಮಾಡಬಹುದು ಮತ್ತು ಇಂಥ ಅಧಿಸೂಚನೆಯನ್ನು ಹೊರಡಿಸಿದರೆ ಅನುಸೂಚಿಯನ್ನು ತರ್ ತದ ತದನುಸಾರವಾಗಿ ತಿದ್ದುಪಡಿ ಮಾಡಲಾಗಿದೆ ಎಂದು ಭಾವಿಸತಕ್ಕದ್ದು. ಇನ್ನು ತೊಂಬತ್ತೊಂಬತ್ತರಲ್ಲಿ ಎರಡನೇದು ಏನಂತಂದರೆ, ಅಂತಹ ಪ್ರತಿಯೊಂದು ಅಧಿಸೂಚನೆಯನ್ನು ಹೊರಡಿಸಿದ ತರುವಾಯ ಆದಷ್ಟು ಬೇಗನೆ ಅದನ್ನು ಸಂಸತ್ತಿನ ಉಭಯ ಸದನಗಳ ಮುಂದೆ ಇಡತಕ್ಕದ್ದು. ಇನ್ನು ನೂರನೇ ಪ್ರಕರಣ ಏನಂತಂದರೆ, ನಿಯಮಗಳನ್ನು ರಚಿಸಲು ಕೇಂದ್ರ ಸರ್ಕಾರಕ್ಕೆ ಅಧಿಕಾರ. ಇದರಲ್ಲಿ ಒಂದನೇದು, ಕೇಂದ್ರ ಸರ್ಕಾರವು ಪೂರ್ವ ಪ್ರಕಟಣೆಯ ಷರತ್ತಿಗೊಳಪಟ್ಟು ಅಧಿಸೂಚನೆಯ ಮೂಲಕ ಈ ಅಧಿನಿಯಮದ ಉಪಬಂಧಗಳನ್ನು ಪಾಲಿಸುವುದಕ್ಕಾಗಿ ನಿಯಮಗಳನ್ನು ರಚಿಸಬಹುದು. ಇನ್ನು ನೂರನೇದರಲ್ಲಿ ಎರಡನೇದು ಏನು ಹೇಳ್ತಂದರೆ, ಅದರಲ್ಲೂ ಮುಖ್ಯವಾಗಿ ಈ ಹಿಂದಿನ ಅಧಿಕಾರಗಳ ಸಾಮಾನ್ಯ ಅನ್ವಯಕ್ಕೆ ಬಾಧ ಬಾಧಕವಾಗದಂತೆ ಅತ್ ಅಂಥ ನಿಯಮಗಳನ್ನು ಈ ಕೆಳಕಂಡ ಎಲ್ಲ ಅಥವಾ ಯಾವುದೇ ವಿಷಯಗಳಿಗಾಗಿ ಸಂಬಂಧ ಉಪಬಂಧ ಕಲ್ಪಿಸಬಹುದು. ಎಂದರೆ, ಎ ಆರನೇ ಪ್ರಕರಣದ ಎರಡನೇ ಉಪಪ್ರಕರಣದ ಮೇರೆಗೆ ಅಂಗವಿಕಲತೆಗೆ ಸಂಬಂಧಪಟ್ಟ ಸಂಶೋಧನೆಗಾಗಿ ಸಮಿತಿಯನ್ನು ರಚಿಸುವ ರೀತಿ. ಇನ್ನು ಬಿ ಇಪ್ಪತ್ತೊಂದನೇ ಪ್ರಕರಣದ ಒಂದನೇ ಉಪಪ್ರಕರಣದ ಮೇರೆಗೆ ಸಮಾನ ಅವಕಾಶದ ಕಾರ್ಯನೀತಿಯನ್ನು ಅಧಿಸೂಚಿಸಿ ಅಧಿಸೂಚಿಸುವ ರೀತಿ. ಸಿ ನೂರನೇದರಲ್ಲಿ ಎರಡನೇದರಲ್ಲಿ ಸಿ ಏನಂತಂದರೆ, ಇಪ್ಪತ್ತೆರಡನೇ ಪ್ರಕರಣದ ಒಂದನೇ ಉಪಪ್ರಕರಣದ ಮೇರೆಗೆ ಪ್ರತಿಯೊಂದು ಕಾರ್ಯಸಂಸ್ಥೆಯು ನಿರ್ವಹಿಸಬೇಕಾದ ದಾಖಲೆಗಳ ನಮೂನೆ ಮತ್ತು ರೀತಿ. ಇನ್ನು ಡಿ ಇಪ್ಪತ್ತ್ಮೂರನೇ ಪ್ರಕರಣದ ಮೂರನೇ ಉಪಪ್ರಕರಣದ ಮೇರೆಗೆ ಕುಂದುಕೊರತೆ ನಿವಾರಣೆ ಅಧಿಕಾರಿಯು ದೂರುಗಳ ವಹಿಯನ್ನು ನಿರ್ವಹಿಸುವ ನೀ ರೀತಿ. ಇನ್ನು ಇ ಮೂವತ್ತಾರನೇ ಪ್ರಕರಣದ ಮೇರೆಗೆ ವಿಶೇಷ ಉದ್ಯೋಗ ವಿನಿಮಯ ಕಚೇರಿಗೆ ಸಿಬ್ಬಂದಿಯ ಮಾಹಿತಿಯನ್ನು ಒದಗಿಸುವ ಮತ್ತು ವಾಪಸ್ ಪಡೆಯುವ ರೀತಿ. ಇನ್ನು ಎಫ್ ಮೂವತ್ತೆಂಟನೇ ಪ್ರಕರಣದ ಎರಡನೇ ಉಪಪ್ರಕರಣದ ಮೇರೆಗೆ ನಿರ್ಧಾರಣಾ ಮಂಡಳಿಯ ರಚನೆ ಮತ್ತು ಮೂರನೇ ಉಪಪ್ರಕರಣದ ಮೇರೆಗೆ ಈ ನಿರ್ಧಾರಣಾ ಮಂಡಳಿಯು ಮಾಡಬೇಕಾದ ನಿರ್ಧಾರಣೆಯ ರೀತಿ. ಇನ್ನು ಜಿ ನಲವತ್ತನೇ ಪ್ರಕರಣದ ಮೇರೆಗೆ ಅಂಗವಿಕಲ ವ್ಯಕ್ತಿಗಳಿಗಾಗಿ ಸುಲಭ ಲಭ್ಯತೆಯ ಮಾನದಂಡಗಳನ್ನು ತಿಳಿಸುವ ನಿಯಮಗಳು. ಇನ್ನು ಎಚ್ ಐವತ್ತೆಂಟನೇ ಪ್ರಕರಣದ ಒಂದನೇ ಉಪಪ್ರಕರಣದ ಮೇರೆಗೆ ಅಂಗವಿಕಲತೆಯ ಪ್ರಮಾಣ ಪತ್ರ ನೀಡುವುದಕ್ಕೆ ಅರ್ಜಿಯ ರೀತಿ ಮತ್ತು ಎರಡನೇ ಉಪಪ್ರಕರಣದ ಮೇರೆಗೆ ಅಂಗವಿಕಲತೆಯ ಪ್ರಮಾಣ ಪತ್ರದ ನಮೂನೆ.
ಇನ್ನು ಐ ಅರವತ್ತೊಂದನೇ ಪ್ರಕರಣದ ಮೇರೆಗೆ ಆರನೇ ಉಪಪ್ರಕರಣದ ಮೇರೆಗೆ ಕೇಂದ್ರ ಸಲಹಾ ಮಂಡಳಿಯ ನಾಮನಿರ್ದೇಶಿತ ಸದಸ್ಯರುಗಳಿಗೆ ಅನ್ ಸಂದಾಯ ಮಾಡಬೇಕಾದ ಭತ್ಯೆಗಳು. ಇನ್ನು ಜೆ ಅರವತ್ತ್ನಾಲ್ಕನೇ ಪ್ರಕರಣದ ಮೇರೆಗೆ ಕೇಂದ್ರ ಸಲಹಾ ಮಂಡಳಿಯ ಸಭೆಗಳಲ್ಲಿ ಕಾರ್ಯನಿರ್ವಹಣೆಯ ಪ್ರಕ್ರಿಯೆ ನಿಯಮಗಳು. ಇನ್ನು ಕೆ ಎಪ್ಪತ್ನಾಲ್ಕನೆಯ ಪ್ರಕರಣದ ನಾಲ್ಕನೇ ಉಪಪ್ರಕರಣದ ಮೇರೆಗೆ ಚೀಫ್ ಕಮಿಷನರ್ ಮತ್ತು ಕಮಿಷನರ್ ಸಂ ಸಂಬಳಗಳು ಮತ್ತು ಭತ್ಯೆಗಳು ಹಾಗೂ ಇತರ ಸೇವಾ ಷರತ್ತುಗಳು. ಇನ್ನು ಎಲ್ ಎಪ್ಪತ್ನಾಲ್ಕನೇ ಪ್ರಕರಣದ ಏಳನೇ ಉಪಪ್ರಕರಣದ ಮೇರೆಗೆ ಚೀಫ್ ಕಮಿಷನರ್ನ ಅಧಿಕಾರಗಳು ಹಾಗೂ ಸಿಬ್ಬಂದಿಗಳ ಸಂಬಳಗಳು ಮತ್ತು ಭತ್ಯೆಗಳು ಹಾಗೂ ಸೇವಾ ಷರತ್ತುಗಳು. ಇನ್ನು ಎಂ ಎಪ್ಪತ್ನಾಲ್ಕನೇ ಪ್ರಕರಣದ ಎಂಟನೇ ಉಪಪ್ರಕರಣದ ಮೇರೆಗೆ ಸಲಹಾ ಮಂಡಳಿಯ ರಚನೆ ಮತ್ತು ತಜ್ಞರ ಸಮಿತಿ ನೇಮಕಾತಿಯ ರೀತಿ. ಇನ್ನು ಎನ್ ಎಪ್ಪತ್ತೆಂಟನೇ ಪ್ರಕರಣದ ಮೂರನೇ ಉಪಪ್ರಕರಣದ ಮೇರೆಗೆ ಚೀಫ್ ಕಮಿಷನರ್ ಸಿದ್ಧಪಡಿಸಬೇಕಾದ ಮತ್ತು ಸಲ್ಲಿಸಬೇಕಾದ ವಾರ್ಷಿಕ ವರದಿಯ ನಮೂನೆ, ರೀತಿ ಮತ್ತು ಒಳಾಂಶಗಳು. ಇನ್ನು ಓ ಎಂಬತ್ತಾರನೇ ಪ್ರಕರಣದ ಎರಡನೇ ಉಪಪ್ರಕರಣದ ಮೇರೆಗೆ ಸ್ಥಾಪಿಸಿದ ನಿಧಿಯ ಬಳಕೆ ಮತ್ತು ಅದರ ನಿರ್ವಹಣೆಯ ಕಾರ್ಯವಿಧಾನ ಮತ್ತು ರೀತಿ. ಇನ್ನು ಪಿ ಎನ್ ಎಂಬತ್ತೇಳನೇ ಪ್ರಕರಣದ ಒಂದನೇ ಉಪಪ್ರಕರಣದ ಮೇರೆಗೆ ಸ್ಥಾಪಿಸಿದ ನಿಧಿಯ ಲೆಕ್ಕಪತ್ರಗಳನ್ನು ಸಿದ್ಧಪಡಿಸುವುದಕ್ಕಾಗಿ ನಮೂನೆ. ಇನ್ನು ನೂ ಮೂರನೇದು ಏನಂತಂದ್ರೆ, ಈ ಅಧಿನಿಯಮದ ಮೇರೆಗೆ ರಚಿಸಲಾದ ಪ್ರತಿಯೊಂದು ನಿಯಮವನ್ನು ರದ್ ಅದನ್ನು ರಚಿಸಿದ ತರುವಾಯ ಆದಷ್ಟು ಬೇಗನೆ ಸಂಸತ್ತಿನ ಪ್ರತಿಯೊಂದು ಸದನದ ಮುಂದೆ ಅದು ಅಧಿವೇಶನದಲ್ಲಿರುವಾಗ ಒಂದು ಅಧಿವೇಶನದಲ್ಲಿ ಅಥವಾ ಒಂದಾದ ಮೇಲೊಂದರಂತೆ ಬರುವ ಎರಡು ಅಥವಾ ಹೆಚ್ಚು ಅಧಿವೇಶನಗಳಲ್ಲಿ ಅಡಕವಾಗಬಹುದಾದ ಒಟ್ಟು ಮೂವತ್ತು ದಿನಗಳವರೆಗೆ ಇಡತಕ್ಕದ್ದು ಮತ್ತು ಹಿಂದೆ ಹೇಳಿದ ಅಧಿವೇಶನ ಅಥವಾ ಒಂದಾದ ಮೇಲೊಂದರಂತೆ ಬರುವ ಅಧಿವೇಶನಗಳ ನಿಕಟೋತ್ತರದ ಅಧಿವೇಶನವು ಮುಕ್ತ ಮುಕ್ತಾಯವಾಗುವುದಕ್ಕೆ ಮುಂಚೆ ಈ ನಿಯಮದಲ್ಲಿ ಯಾವುದೇ ಮಾರ್ಪಾಟ ಮಾರ್ಪಾಟನ್ನು ಮಾಡಬೇಕೆಂದು ಎರಡೂ ಸದನಗಳು ಒಪ್ಪಿದರೆ ಅಥವಾ ಎರಡೂ ಸದನಗಳು ಒಪ್ಪಿದರೆ ಮತ್ತು ಆ ನಿಯಮವನ್ನು ಮಾಡ ಮಾಡಕೂಡದೆಂದು ಎರಡೂ ಸದನಗಳು ಒಪ್ಪಿದರೆ ಈ ನಿಯಮವು ಆ ತರುವಾಯ ಸಂದರ್ಭಾನುಸಾರ ಹಾಗೆ ಮಾರ್ಪಾಟದ ರೂಪದಲ್ಲಿ ಮಾತ್ರ ಪರಿಣಾಮಕಾರಿಯಾಗತಕ್ಕದ್ದು ಅಥವಾ ಪರಿಣಾಮಕಾರಿಯಾಗತಕ್ಕದ್ದಲ್ಲ. ಆದಾಗ್ಯೂ ಅಂಥ ಯಾವುದೇ ಮಾರ್ಪಾಟು ಅಥವಾ ರದ್ದಿ ರದ್ದಿಯಾತಿಯು ಈ ನಿಯಮದ ಮೇರೆಗೆ ಹಿಂದೆ ಮಾಡಿದ ಯಾವುದೇ ವಿಷಯದ ಕಾನೂನು ಮಾನ್ಯತೆಗೆ ಬಾಧಕವಾಗದಂತೆ ಇರತಕ್ಕದ್ದು. ಇನ್ನು ನೂರನೇ ಒಂದು ನೂ ಒಂದು ನೂರ ಒಂದನೇ ಪ್ರಕರಣ ಏನಂತಂದರೆ, ನಿಯಮಗಳನ್ನು ರಚಿಸಲು ರಾಜ್ಯ ಸರ್ಕಾರದ ಅಧಿಕಾರ. ಅದರಲ್ಲಿ ಒಂದನೇದು, ರಾಜ್ಯ ಸರ್ಕಾರವು ಪೂರ್ವ ಪ್ರಕಟಣೆಯ ಷರತ್ತಿಗೊಳಪಟ್ಟು ಅಧಿಸೂಚನೆ ಮೂಲಕ ಈ ಅಧಿನಿಯಮದ ಪ್ರಾರಂಭದ ದಿನಾಂಕದಿಂದ ಆರು ತಿಂಗಳುಗಳಿಗಿಂತ ಕಡಿಮೆ ಇಲ್ಲದಂತೆ ಈ ಅಧಿನಿಯಮದ ಉಪಬಂಧಗಳ ಪಾಲನೆಗಾಗಿ ನಿಯಮಗಳನ್ನು ರಚಿಸಬಹುದು. ಇದರಲ್ಲಿ ಎರಡನೇದು ಏನು ಹೇಳ್ತಂದ್ರೆ, ಅದರಲ್ಲಿ ಮುಖ್ಯವಾಗಿ ಮತ್ತು ಈ ಹಿಂದೆ ಹೇಳಿದ ಅಧಿಕಾರಗಳ ಸಮಾನ್ ಸಾಮಾನ್ಯ ಅನ್ವಯಕ್ಕೆ ಬಾಧಕವಾಗದಂತೆ ಅಂತಹ ನಿಯಮಗಳಲ್ಲಿ ಈ ಕೆಳಕಂಡ ಎಲ್ಲ ಅಥವಾ ಯಾವುದೇ ವಿಷಯಗಳ ಬಗ್ಗೆ ಉಪಬಂಧ ಕಲ್ಪಿಸಬಹುದು ಎಂದರೆ, ಅದರಲ್ಲಿ ಎ ಈ ಐದನೇ ಪ್ರಕರಣದ ಎರಡನೇ ಉಪಪ್ರಕರಣದ ಮೇರೆಗೆ ಅಂಗವಿಕಲತೆಗೆ ಸಂಬಂಧಪಟ್ಟ ಸಂಶೋಧನೆಗಾಗಿ ಸಮಿತಿಯನ್ನು ರಚಿಸುವ ರೀತಿ. ಇದರಲ್ಲಿ ಬಿ ಹದಿನಾಲ್ಕನೇ ಪ್ರಕರಣದ ಒಂದನೇ ಉಪಪ್ರಕರಣದ ಮೇರೆಗೆ ಒಬ್ಬ ಸೀಮಿತ ಪಾಲಕನ ನೆರವನ್ನು ಒದಗಿಸುವ ರೀತಿ. ಸಿ ಐವತ್ತೊಂದನೇ ಪ್ರಕರಣದ ಒಂದನೇ ಉಪಪ್ರಕರಣದ ಮೇರೆಗೆ ನೋಂದಣಿ ಪ್ರಮಾಣ ಪತ್ರಕ್ಕಾಗಿ ಸಲ್ಲಿಸಬೇಕಾದ ಅರ್ಜಿಯ ನಮೂನೆ ಮತ್ತು ರೀತಿ. ಇನ್ನು ಡಿ ಐವತ್ತೊಂದನೇ ಪ್ರಕರಣದ ಮೂರನೇ ಉಪಪ್ರಕರಣದ ಮೇರೆಗೆ ನೋಂದಣಿ ಪ್ರಮಾಣ ಪತ್ರವನ್ನು ನೀಡುವುದಕ್ಕಾಗಿ ಸಂಸ್ಥೆಗಳು ಒದಗಿಸಬೇಕಾದ ಸೌಲಭ್ಯಗಳು ಮತ್ತು ಪೂರೈಸಬೇಕಾದ ಮಾನದಂಡಗಳು. ಇನ್ನು ಇ ಐವತ್ತೊಂದನೇ ಪ್ರಕರಣದ ನಾಲ್ಕನೇ ಉಪಪ್ರಕರಣದ ಮೇರೆಗೆ ನೋಂದಣಿ ಪ್ರಮಾಣಪತ್ರದ ಸಿಂಧುತ್ವ, ಅದರ ನಮೂನೆ ಮತ್ತು ಅದರ ಷರತ್ತುಗಳು. ಎಫ್ ಐವತ್ತೊಂದನೇ ಪ್ರಕರಣದ ಏಳನೇ ಉಪಪ್ರಕರಣದ ಮೇರೆಗೆ ನೋಂದಣಿ ಪ್ರಮಾಣ ಪತ್ರಕ್ಕಾಗಿ ಅರ್ಜಿಯ ವಿಲೆಯ ಕಾಲಾವಧಿ. ಜಿ ಐವತ್ತ್ಮೂರನೇ ಪ್ರಕರಣದ ಒಂದನೇ ಉಪಪ್ರಕರಣದ ಮೇರೆಗೆ ಆಫೀಸ್ ಅಪೀಲು ಮಾಡಬೇಕಾದ ಆ ಯಾವುದೇ ಕಲ ಕಾಲಾವಧಿ. ಎಚ್ ಐವತ್ತೊಂಬತ್ತನೇ ಪ್ರಕರಣದ ಒಂದನೇ ಉಪಪ್ರಕರಣದ ಮೇರೆಗೆ ಪ್ರಮಾಣೀಕರಿಸುವ ಪ್ರಾಧಿಕಾರ ಪ್ರಾಧಿಕಾರಿಯ ಆದೇಶದ ವಿರುದ್ಧ ಮಾಡುವ ಅಪೀಲಿನ ಅವಧಿ ಮತ್ತು ರೀತಿ ಮತ್ತು ಎರಡನೇ ಉಪಪ್ರಕರಣದ ಮೇರೆಗೆ ಅಂಥ ಅಪೀಲಿನ ವಿಲೆಯ ರೀತಿ. ಐ ಅರವತ್ತೇಳನೇ ಪ್ರಕರಣದ ಆರನೇ ಉಪಪ್ರಕರಣದ ಮೇರೆಗೆ ರಾಜ್ಯ ಸಲಹಾ ಮಂಡಳಿಯ ನಾಮನಿರ್ದೇಶಿತ ಸದಸ್ಯರಿಗೆ ಸಂದಾಯ ಮಾಡಬೇಕಾದ ಭತ್ಯೆಗಳು. ಇನ್ನು ಜೆ ಎಪ್ಪತ್ತನೇ ಪ್ರಕರಣದ ಮೇರೆಗೆ ರಾಜ್ಯ ಸಲಹಾ ಮಂಡಳಿಯ ಸಭೆಗಳ ಕಾರ್ಯನಿರ್ವಹಣೆಯ ಪ್ರಕ್ರಿಯೆಯ ನಿಯಮಗಳು. ಮತ್ತು ಕೆ ಐವ ಎಪ್ಪತ್ತೆರಡನೇ ಪ್ರಕರಣದ ಮೇರೆಗೆ ಜಿಲ್ಲಾ ಮಟ್ಟದ ಸಮಿತಿಯ ರಚನೆ ಮತ್ತು ಅದರ ಕಾ ಪ್ರಕಾರ್ಯಗಳು. ಇನ್ನು ಎಲ್ ಎಪ್ಪತ್ತೊಂಬತ್ತನೇ ಪ್ರಕರಣದ ಮೂರನೇ ಉಪ ಉಪಪ್ರಕರಣದ ಮೇರೆಗೆ ಸ್ಟೇಟ್ ಕಮಿಷನರ್ಗಳ ಸಂಬಳಗಳು ಮತ್ತು ಭತ್ಯೆಗಳು ಮತ್ತು ಇತರ ಸೇವಾ ಷರತ್ತುಗಳು. ಎಂ ಎಪ್ಪತ್ತೊಂಬತ್ತನೇ ಪ್ರಕರಣದ ಮೂರನೇ ಉಪಪ್ರಕರಣದ ಮೇರೆಗೆ ಸ್ಟೇಟ್ ಕಮಿಷನರ್ ಕಚೇರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ಸಂಬಳಗಳ ಭತ್ಯೆಗಳು ಮತ್ತು ಸೇವಾ ಷರತ್ತುಗಳು. ಇನ್ನು ಎನ್ ಎಪ್ಪತ್ತೊಂಬತ್ತನೇ ಪ್ರಕರಣದ ಏಳನೇ ಉಪಪ್ರಕರಣದ ಮೇರೆಗೆ ಸಲಹಾ ಸಮಿತಿಯ ರಚನೆ ಮತ್ತು ಅದರಲ್ಲಿರಬೇಕಾದ ತಜ್ಞರ ನೇಮಕಾತಿಯ ರೀತಿ. ಇನ್ನು ಓ ಎಂಬತ್ತ್ಮೂರನೇ ಪ್ರಕರಣದ ಮೂರನೇ ಉಪಪ್ರಕರಣದ ಮೇರೆಗೆ ಸ್ಟೇಟ್ ಕಮಿಷನರನ್ನು ಸಿದ್ಧಪಡಿಸಬೇಕಾದ ಮತ್ತು ಸಲ್ಲಿಸಬೇಕಾದ ವಾರ್ಷಿಕ ಹಾಗೂ ವಿಶೇಷ ವರದಿಗಳ ನಮೂನೆ, ರೀತಿ ಮತ್ತು ಒಳಾಂಶಗಳು. ಇನ್ನು ಪಿ ಎಂಬತ್ತೈದನೇ ಪ್ರಕರಣದ ಎರಡನೇ ಉಪಪ್ರಕರಣದ ಮೇರೆಗೆ ವಿಶೇಷ ಸರ್ಕಾರಿ ಅಭಿಯೋಜಕರಿಗೆ ಸಂದಾಯ ಮಾಡಬೇಕಾದ ಶುಲ್ಕ ಮತ್ತು ಪರಿಶ್ರಮದ ದಾನ.
ಪರಿಶ್ರಮಧನ. ಕ್ಯೂ ಎಂಬತ್ತೆಂಟನೇ ಪ್ರಕರಣದ ಒಂದನೆಯ ಉಪಪ್ರಕರಣದ ಮೇರೆಗೆ ಅಂಗವಿಕಲ ವ್ಯಕ್ತಿಗಳಿಗಾಗಿ ರಾಜ್ಯ ನಿಧಿಯನ್ನು ಸ್ಥಾಪಿಸುವ ರೀತಿ ಮತ್ತು ಎರಡನೇ ಉಪಪ್ರಕರಣದ ಮೇರೆಗೆ ಅದರ ಬಳಕೆ ಹಾಗೂ ನಿರ್ವಹಣೆಯ ವಿಧಾನ. ಇನ್ನು ಆರ್ ಎಂಬತ್ತೆಂಟನೇ ಪ್ರಕರಣದ ಮೂರನೇ ಉಪಪ್ರಕರಣದ ಮೇರೆಗೆ ಅಂಗವಿಕಲ ವ್ಯಕ್ತಿಗಳಿಗಾಗಿ ಇರುವ ರಾಜ್ಯ ನಿಧಿಯ ಲೆಕ್ಕಪತ್ರಗಳನ್ನು ಸಿದ್ಧಪಡಿಸುವುದಕ್ಕಾಗಿ ನಮೂನೆ. ಇನ್ನು ಇದರಲ್ಲಿ ಮೂರನೇದು ಒಂದು ನೂರ ಒಂದರಲ್ಲಿರೋ ಮೂರನೇದು, ಈ ಅಧಿನಿಯಮದ ಮೇರೆಗೆ ರಾಜ್ಯ ಸರ್ಕಾರವು ರಚಿಸಿದ ಪ್ರತಿಯೊಂದು ನಿಯಮವನ್ನು ಅದನ್ನು ರಚಿಸಿದ ತರುವಾಯ ಆದಷ್ಟು ಬೇಗನೆ ರಾಜ್ಯ ವಿಧಾನಮಂಡಲವು ಎರಡೂ ಸದನಗಳನ್ನು ಹೊಂದಿದ್ದರೆ ಅಂಥ ಪ್ರತಿಯೊಂದು ಸದನದ ಮುಂದೆ ಅಥವಾ ಅಂಥ ರಾಜ್ಯ ವಿಧಾನಮಂಡಲವು ಒಂದು ಸದನವನ್ನು ಹೊಂದಿದ್ದರೆ ಆ ಸದನದ ಮುಂದೆ ಇಡತಕ್ಕದ್ದು. ಇಂದ ನೂರ ಎರಡನೇದೇನಂತಂದ್ರೆ ನಿರಸನ ಮತ್ತು ಉಳಿಸುವಿಕೆಗಳು. ಇದರಲ್ಲಿ ಒಂದನೇದ್ದು ಅಂಗವಿಕಲ ವ್ಯಕ್ತಿಗಳ ಸಮಾನ ಅವಕಾಶ ಹಕ್ಕುಗಳ ಸಂರಕ್ಷಣೆ ಮತ್ತು ಪೂರ್ಣ ಭಾಗವಹಿಸುವಿಕೆ ಅಧಿನಿಯಮದ ಹತ್ತೊಂಬತ್ತು ನೂರ ತೊಂಬತ್ತೈದು ಅಂದ್ರೆ ಬ್ರ್ಯಾಕೆಟ್ ಹತ್ತೊಂಬತ್ತು ನೂರ ತೊಂಬತ್ತಾರು ಒಂದು ಅನ್ನು ಈ ಮೂಲಕ ನಿರಸನಗೊಳಿಸಲಾಗಿದೆ. ಇನ್ನು ಇದು ನೂರ ಎರಡರಲ್ಲಿ ಎರಡನೇದೇನಂದ್ರೆ ಸದರಿ ನಿಯ ಅಧಿನಿಯಮವು ನಿರಸನಗೊಂಡಿದ್ದಾಗ್ಯೂ ಸದರಿ ನಿಯಮದ ಮೇರೆಗೆ ಮಾಡಿದ ಯಾವುದೇ ಕಾರ್ಯ ಮತ್ತು ಕೈಗೊಂಡ ಯಾವುದೇ ಕ್ರಮವನ್ನು ಈ ಅಧಿನಿಯಮದ ಸಂವಾದಿ ಉಪ ಉಪಬಂಧಗಳ ಮೇರೆಗೆ ಮಾಡಲಾಗಿದೆ ಅಥವಾ ಕೈಗೊಳ್ಳಲಾಗಿದೆ ಎಂದು ಭಾವಿಸತಕ್ಕದ್ದು. ಹೀಗೆ ಹದಿನೇಳನೇ ಅಧ್ಯಾಯದಲ್ಲಿ ಸಂಕೀರ್ಣ ಅಂತಕ್ಕಂಥ ಅಧ್ಯಾಯ ಇದೆ. ಈ ಅಧ್ಯಾಯದ ಬಗ್ಗೆ ಸುಮಾರು ನೂರ ಎರಡು ಪ್ರಕರಣದವರೆಗೆ ಈ ಒಂದು ಅಧ್ಯಾಯದಲ್ಲಿದೆ. ಇದನ್ನು ತಾವು ಗಮನಿಸಬೇಕಂತ ಹೇಳ್ಕೊಂಡು ಈ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಹದಿನೇಳನೇ ಅಧ್ಯಾಯ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.